ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 26/8/2024 ಸೋಮವಾರ ದಿನ ನಿಫ್ಟಿ, BANK NIFTY ಮತ್ತೆ ಫಿನ್ ನಿಫ್ಟಿಯಲ್ಲಿ ನಾವು ಯಾವ ರೀತಿ ಟ್ರೇಡ್ ಮಾಡ್ತೇವೆ ಅಂತ ಡೀಟೇಲ್ ಅನಾಲಿಸಿಸ್ ಮಾಡೋಣ. ಎಲ್ಲದಕ್ಕಿಂತ ಮುಂಚೆ ಏನಪ್ಪಾ ಅಂದ್ರೆ ವಾರದ ಅನಾಲಿಸಿಸ್ ಪ್ರಕಾರ ಎಕನಾಮಿಕ್ ಕ್ಯಾಲೆಂಡರ್ ನೋಡ್ತೀವಿ. ಸೊ ಎಕನಾಮಿಕ್ ಕ್ಯಾಲೆಂಡರ್ ಪ್ರಕಾರ ಮಂಡೇ ಏನಾದ್ರು ಡೇಟಾ ಇದೆಯಾ? Nothing here sir. So Tuesday data ಇದೆ, ಎಸ್, ಜರ್ಮನ್ GDP data ಬರ್ತಾ ಇದೆ. ಓಕೆ, ಬುಧವಾರ ಕ್ರೂಡ್ ಆಯಿಲ್ ಇನ್ವೆಂಟರಿ ಡೇಟಾ ಬರ್ತಾ ಇದೆ. ಜರ್ಮನ್ CPI data ಗುರುವಾರ ಬರ್ತಾ ಇದೆ. ಶುಕ್ರವಾರ CPI inflation data ಬರ್ತಾ ಇದೆ, that is European ಬರ್ತಾ ಇದೆ. ಅಂಡ್ ಫಾರೆಕ್ಸ್ ರಿಸರ್ವ್ ಬಗ್ಗೆ ನಮಗೆ ಇಂಡಿಯನ್ ಡೇಟಾ ಬರ್ತಾ ಇದೆ, that is on ಶುಕ್ರವಾರ ಇದೆ. ಸೊ ಈ ರೀತಿ ಇಂಪಾರ್ಟೆಂಟ್ ಡೇಟಾಗಳಿದೆ ಈ ವಾರ. ಸೊ ಅಂತದೇನು ದೊಡ್ಡದು ಡೇಟಾ ಏನು ಬರ್ತಾ ಇಲ್ಲ ಮಾರ್ಕೆಟ್ ನಲ್ಲಿ. ಸೊ ಕಾಮನ್ ಆಗಿ ಮಾರ್ಕೆಟ್ ಇರಬಹುದು ಅನ್ನೋ ಚಾನ್ಸಸ್ ಇದೆ. ಓಕೆ, ಸೊ ಎಕನಾಮಿಕ್ ಕ್ಯಾಲೆಂಡರ್ ಪ್ರಕಾರ ನೋಡ್ಕೊಂಡಿದ್ರಿ, fine. Let us start with analysis. Okay, ನಾವೇನ್ ಮಾಡೋಣ, ಫಸ್ಟ್ ಆಲ್ ಫಸ್ಟ್ ನಿಫ್ಟಿಯಿಂದ ಶುರು ಮಾಡ್ತೀವಿ. ಏನಪ್ಪಾ ಅಂದ್ರೆ ವಾರದ ಆಂಗಲ್ ಇಂದ. ಸೊ ಒಂದು ವಾರದ ಆಂಗಲ್ ಇಂದ ಮಾರ್ಕೆಟ್ ಏನ್ ಶೋಕಾಸ್ ಮಾಡ್ತದೆ. ಹೋದ ವಾರ ಮಾರ್ಕೆಟ್ ಟರ್ನಿಂಗ್ ತಗೊಂಡಿತ್ತು, ಹ್ಯಾಮರ್ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟು, ಅಂಡ್ ಕಂಟಿನ್ಯೂಸ್ಲಿ ಮಾರ್ಕೆಟ್ ಏನ್ ನೋಡ್ತಾ ಇದೆ ಈಗ ಈ ಬುಲ್ ರನ್ ಅನ್ನ ಕಂಟಿನ್ಯೂಷನ್ ಮಾಡುವ ಸೂಚನೆಯನ್ನ ಸಿಗ್ತಾ ಇದೆ. ಸೊ ಇಂಪಾರ್ಟೆಂಟ್ ರಿಜೆಕ್ಷನ್ ಇದೆ, that is around 25,000 ಚಿಲ್ಲರೆ. ಸೊ ಅದನ್ನ ಮಾರ್ಕೆಟ್ ದಾಟಬಹುದು ಅಥವಾ ರೀಚ್ ಕೂಡ ಆಗ್ಬಹುದು ಅಂತ ಗೊತ್ತಾಗ್ತದೆ. ಸೊ ಡೇ ಆಂಗಲ್ ಸ್ವಿಚ್ ಮಾಡ್ರಿ. ಡೇ ಆಂಗಲ್ ಸ್ವಿಚ್ ಮಾಡಿದ್ರೆ ಎರಡು ದಿನದಿಂದ ಮಾರ್ಕೆಟ್ ಏನಾಗ್ತಾ ಇದೆ, ಸೊ ಹೋಲ್ಡ್ ಮಾಡ್ತಾ ಇದೆ. 24,850ರ ಆಸ್ಪಾಸ್ ನಿಂತ್ಕೊಂಡಿದೆ. ಸೊ ನಾ ಏನ್ ಮಾಡ್ತೀನಿ, ಮೂವಿಂಗ್ ಅವರೇಜ್ ಸ್ವಿಚ್ ಮಾಡಿದ್ರೆ ದೂರ ಇವೆ. See this 24,544 is 20 day moving average and 24,276 is 50 day moving average. Okay, so ನಾನು first of all first resistance draw ಯಾವ ರೀತಿ ಮಾಡ್ಕೊಳ್ತೀನಿ, ಲಾಜಿಕಲಿ ಚೆಕ್ ಮಾಡ್ಕೊಳ್ರಿ. Why these are a major resistance support level. So ಈಗ ಸದ್ಯದ ಮಟ್ಟಿಗೆ ಮಾರ್ಕೆಟ್ ನಿಂತಿರುವ level, that is 24,850 level is a major resistance level. ಯಾಕೆ ಮಾರ್ಕೆಟ್ ಅಲ್ಲಿ ಒಂದು ಕ್ರಿಯೇಟ್ ಆಗಿದೆ ರಿಜೆಕ್ಷನ್. ಓಕೆ, ಮಾರ್ಕೆಟ್ ಇದನ್ನ ಒಂದ್ ದಿನ ಅಲ್ಲ ಎರಡು ದಿನ ಕಂಟಿನ್ಯೂಸ್ಲಿ ಹೋಲ್ಡ್ ಮಾಡ್ತಿದ್ರಿಂದ ಆಬ್ವಿಯಸ್ಲಿ ಸೆಲ್ಲರ್ ಸ್ಟ್ರಾಂಗ್ ಇದಾರೆ ಇಲ್ಲಿ. ಸೊ ಇದನ್ನ ನೀವು ಬ್ಯಾಕ್ ಗ್ರೌಂಡ್ ಅಲ್ಲಿ ಎಕ್ಸ್ಟೆಂಡ್ ಕೂಡ ಮಾಡ್ಕೊಂಡ್ರು, yes sir, earlier major resistance ತರ ಕೆಲಸ ಕೂಡ ಮಾಡಿದೆ ಅಂತ ಇದು ವ್ಯಾಲ್ಯೂಬಲ್ ಏರಿಯಾ ಅಂತ ಗೊತ್ತಾಗ್ತದೆ. ಸೊ ಹತ್ರ ಹತ್ರ ಈ ಪಾಯಿಂಟ್ ನ 24,880 ಅಂತ ಅನ್ಕೊಂಡ್ರು ಅಡ್ಡಿ ಇಲ್ಲ, ಒಂದ್ 30-40 ಪಾಯಿಂಟ್ ಹೆಚ್ಚು ಕಡಿಮೆ ಆಗ್ತದೆ. ಓಕೆ, ಸೊ ಇದನ್ನ ಈ ರೀತಿ ಥಿಂಕ್ ಮಾಡಿದ್ರ let's go to the 1 hour. So 1 hour ಬಂದ್ಬಿಟ್ಟು ನಾನೇನ್ ಮಾಡ್ತೀನಿ, ಒಂದು ಇಂಪಾರ್ಟೆಂಟ್ ಡೇಟಾ ಶೋಕಾಸ್ ಮಾಡ್ಲಿಕ್ಕೆ ನೋಡ್ತೀನಿ. So removing this one, let's see this one. Market ಏನಾಗ್ತಾ ಇದೆ, ಇದೊಂದು ಝೋನ್ ಒಳಗೆ ಸಿಕ್ಕೊಂಡ್ಬಿಟ್ಟಿದೆ. So what you see this one, market ನಲ್ಲಿ ಬಾಕ್ಸ್ ಟ್ರೇಡಿಂಗ್ ಅಂತ ನೀವು ಕಲ್ತಿದ್ದೀರಿ. ಸೊ ಮಾರ್ಕೆಟ್ ಇದೇ ರೇಂಜ್ ಒಳಗಿದ್ರೆ ಅರ್ಥ ಏನು, ಸೆಲ್ಲರ್ಸ್ ಮತ್ತು ಬಯರ್ಸ್ ಇಬ್ಬರದು ಫೈಟ್ ಆಗ್ತಾ ಇದೆ. ಸೊ ಇನ್ ಕೇಸ್ ಯಾರು ವಿನ್ ಆಗ್ತಾರೆ ಅದನ್ನ ನಾವು ಫಾಲೋ ಮಾಡ್ತೀವಿ ಅಂತ ಅರ್ಥ. ಈಗ ಎಕ್ಸಾಂಪಲ್ ಮಾರ್ಕೆಟ್ ಶೋಕಾಸ್ ಏನ್ ಮಾಡ್ತದೆ, ಅಪ್ ಟ್ರೆಂಡ್ ಅಲ್ಲಿ ಇದೆ. ಸೊ ಅಪ್ ಟ್ರೆಂಡ್ ಅಲ್ಲಿ ಇದ್ದಾರೆ ಎಕ್ಸ್ಪೆಕ್ಟೇಷನ್ ಏನದಪ್ಪ, ಮಾರ್ಕೆಟ್ ಬ್ರೇಕ್ಔಟ್ ಅಪ್ ಆಗ್ತದೆ, then we can go for target about 25,000 ಅಂತ ಥಿಂಕ್ ಮಾಡ್ತೀರಿ. Round number psychology and important resistance ಕೂಡ ಇದೆ, ಅದನ್ನ ಮಾರ್ಕ್ ಮಾಡ್ಬಿಡೋಣ. ಹಾರಿಜಾಂಟಲ್ ಏನ್ ಹಾಕೋಣ, So this is a major level resistance, that is 24,976 ಅಥವಾ 25,000 ಅನ್ಬೋದು. ಯಾಕೆ? So earlier level of resistance, resistance breakout and market ಒಂದ್ ದಿನ ಹೋಲ್ಡ್ ಮಾಡಿದ ನೆಕ್ಸ್ಟ್ ಡೇ ಇಂದ ಕಂಟಿನ್ಯೂಸ್ಲಿ ಗ್ಯಾಪ್ ಡೌನ್ ಕ್ರಿಯೇಟ್ ಮಾಡಿ ಹೋಗಿದ್ರಿಂದ ಇಲ್ಲಿ ಸೆಲ್ಲರ್ ಇದ್ದೇ ಇರ್ತಾರೆ. ಸೊ ಲಾಜಿಕಲಿ ಟ್ರೇಡ್ ಮಾಡೋಣ. ಓಕೆ, ಇನ್ ಕೇಸ್ ಕೆಳಗಡೆ ಸಪೋರ್ಟ್ ನೋಡ್ಕೊಂಡ್ರು ಅದನ್ನ ಮಾರ್ಕ್ ಮಾಡಿ ಇಟ್ಕೋಣ. ಇನ್ ಕೇಸ್ ಮಾರ್ಕೆಟ್ ಕೆಳಗಡೆ ಹೋಗ್ತದಪ್ಪ ಅಂದ್ರೆ that is around 24,730 number one and 24,650 number two support. S1 S2 ಅಂತ ತಿಳ್ಕೊತೀರಿ. ಮೇಲ್ಗಡೆ ಈಗ ಸದ್ಯದ ಮಟ್ಟಿಗೆ ನಿಂತಿರುವ ಜಾಗ 24,870 ನ ಮೇಜರ್ ರೆಸಿಸ್ಟೆನ್ಸ್ ಅಂತ ತಿಳ್ಕೊತೀರಿ ಅಂಡ್ 24,976 ಅಥವಾ 25,000 ಮೇಜರ್ ರೆಸಿಸ್ಟೆನ್ಸ್ ಅಂತ ಮಾರ್ಕ್ ಮಾಡ್ಕೊಳ್ತೀರಿ. These are the value areas. So switching to 15 minutes. So 15 ನಿಮಿಷ ಸ್ವಿಚ್ ಮಾಡಿದ್ರೆ ನಾವ್ ಏನ್ ತಿಳಿಯುತ್ತೀರಿ? ಎಸ್, ಮಾರ್ಕೆಟ್ ನಲ್ಲಿ ಗೊತ್ತಾಗುತ್ತೆ ಮಾರ್ಕೆಟ್ ರೇಂಜ್ ಬೌಂಡ್ ಇದೆ. ಸೊ ರೇಂಜ್ ಬೌಂಡ್ ಇದ್ದಾಗ ರೇಂಜ್ ಬ್ರೇಕ್ಔಟ್ ಗೆ ಕಾಯ್ತೀವಿ. ಎಸ್, ಮಾರ್ಕೆಟ್ ಫ್ಲಾಟ್ ಆಗಿ ಓಪನ್ ಆಗಲಿ 24,820, 24,800, 24,780 ಇದ್ರ ಒಳಗಡೆನೆ ಟ್ರೇಡ್ ಆಗ್ತಾ ಇದ್ರೆ ನಮ್ಮ ಯಾವ್ದು ಟ್ರೇಡ್ಗಳು ಎಕ್ಸಿಕ್ಯೂಷನ್ ಆಗುದಿಲ್ಲ. ಇದನ್ನ ನಾವೇನ್ ಮಾಡ್ತೀವಿ, ನೋ ಟ್ರೇಡಿಂಗ್ ಝೋನ್ ಮಾಡಿ ಇಟ್ಕೋತೀವಿ. ಯಾಕೆ? ಮಾರ್ಕೆಟ್ ನಲ್ಲಿ ಸೆಲ್ಲರ್ ಇದ್ದಾರೆ, ಬಯರ್ ಇದ್ದಾರೆ, ಇಬ್ಬರ ಮಧ್ಯೆ ಫೈಟ್ ಇದೆ. ನಮಗೇನ್ ಬೇಕು? ಒಂದ್ ಕ್ಲಿಯರ್ ಕಟ್ ಡೈಲಾಗ್ ಬೇಕು. What is that? Market ಮೇಲ್ಗಡೆ ಹೋಗ್ತಾನ ಅಥವಾ ಕೆಳಗಡೆ ಬರ್ತಾನ? ಸೊ ಕೆಳಗಡೆ ಬಂದ್ರೆ ಈಸಿ ಇದೆಯಾ? Not at all, because market ಇದೆ ಅಪ್ ಟ್ರೆಂಡ್ ಅಲ್ಲಿ ಇದೆ. ಅಂಡ್ ನೀವು ಹಾರ್ಡ್ಲಿ 24,800 ಕೂಡ ಬ್ರೇಕ್ ಡೌನ್ ಆದ್ರೆ ಹಾರ್ಡ್ಲಿ ನೀವು ಎಷ್ಟು ಮಾಡ್ಬೋದು? 60 to 70 point expectation ಮಾಡ್ಬೋದು. ಅದರೊಳಗೂ ಲೋವರ್ ಆಗಿ ಹೋಗ್ತಾ ಅಂದ್ರೆ ಹಾರ್ಡ್ಲಿ 50 ಪಾಯಿಂಟ್ ಸಿಗುತ್ತೆ. ಆಪ್ಷನ್ ಬೈ ಮಾಡಿದ್ರೆ 20-25 ಪಾಯಿಂಟ್ ಟ್ರೈ ಮಾಡಬಹುದು. Okay, so in case market flat open ಆದ್ರೆ ಈ ಝೋನ್ ಒಳಗಿದ್ರೆ ಟ್ರೇಡ್ ಮಾಡೋದಿಲ್ಲ. ಎಸ್, ಮಾರ್ಕೆಟ್ ಫ್ಲಾಟ್ ಆಗಿ ಓಪನ್ ಆಗ್ಬಿಟ್ಟು ಇದನ್ನ ಬ್ರೇಕ್ ಆಗ್ತಾ ಇದೆ, 24,880 ಲೆವೆಲ್ ಏನು ಬರುತ್ತೆ. ಹೈಯರ್ ಲೋ ಕ್ರಿಯೇಟ್ ಮಾಡಿದ್ರೆ ನೀವೇನ್ ಮಾಡ್ತೀರಿ? ಟಾರ್ಗೆಟ್ 25,000 ವರೆಗೂ ಮಾಡ್ಲಿಕ್ಕೆ ರೆಡಿ ಇದ್ದೀರಿ. That's point number one. ಇಲ್ಲ ಫ್ಲಾಟ್ ಆಗಿ ಓಪನ್ ಆಗ್ಬಿಟ್ಟು ಮಾರ್ಕೆಟ್ ಏನಾಗ್ತದೆ, ಬ್ರೀಚ್ ಆಗ್ತಾನೆ. ಸೊ ನೀವೆಲ್ಲ ಏನ್ ಮಾಡ್ತೀರಿ? ಸೆಲ್ಲಿಂಗ್ ಮಾಡ್ಲಿಕ್ಕೆ ಹೋಗ್ತೀರಿ. ನೋಡ್ಕೊಳ್ರಿ, ಈ ರೀತಿ ಮಾಡುತ್ತೆ ಮಾರ್ಕೆಟ್. ರೆಡ್ ಕ್ಯಾಂಡಲ್ ನ ಶೋಕಾಸ್ ಮಾಡ್ತಾನೆ, ಬಟ್ ಲೋವರ್ ಹೈ ಕ್ರಿಯೇಟ್ ಆಗಿಲ್ಲ. ಮೊನ್ನೆ ನೀವು ಇದರಿಂದ ಸಿಕ್ಕಾಕೊಂಡ್ಬಿದ್ದಿರ್ಬೋದು. ಸೊ ಮಾರ್ಕೆಟ್ ಏನ್ ಮಾಡ್ತಾನೆ, ಲೋವರ್ ಹೈ ಮಾಡಿದ್ದರೆ ಮಾತ್ರ ಟ್ರೇಡ್ ಮಾಡಬೇಕು. ಯಾಕೆ? ಸಿ, ಮಾರ್ಕೆಟ್ ನಲ್ಲಿ ಮತ್ತೆ ಪ್ರಯತ್ನ ಆಗಿದೆ ಸೆಲ್ಲರ್ಸ್ ಅಂತ ಹೇಳಿ ನಿಮ್ಗೆ ಗೊತ್ತಾಗೋದು ಹೆಂಗೆ? ಲೋವರ್ ಹೈ ಮತ್ತೆ ಪ್ರಯತ್ನ ಆಗ್ತದೆ ಬೈಯಿಂಗ್ ಅಂದ್ರೆ ಹೆಂಗೆ? Higher low. So this easy funda ಇರುತ್ತೆ, ನೀವು ಅದನ್ನ ಫಾಲೋ ಮಾಡ್ತಿರಲ್ಲ, then you making mistakes. Okay, so ಕೆಲವೊಮ್ಮೆ ಗ್ಯಾಪ್ ಅಪ್ ಆಗುತ್ತೆ 24,890 ಮೇಲೆಗಡೆ ಅರೌಂಡ್ 60-70 ಗ್ಯಾಪ್ ಅಪ್ ಆಗಿದೆ. Okay, then also our validity is okay for higher low to market 25,000. ಕೆಲವೊಮ್ಮೆ ಮಾರ್ಕೆಟ್ 24,920 ಹತ್ರ ಹತ್ರ ಓಪನ್ ಆಗ್ಬಹುದು. Why not? Because market ಅಲ್ಲಿ ಮೊನ್ನೆ ಕೂಡ ಚೆನ್ನಾಗಿರೋ ಕ್ಲೋಸ್ ಸಿಕ್ಕಿದೆ. You can check out the ADR here. So ADR ಬಂದ್ಬಿಟ್ರೆ ಈಸಿಲಿ ಗೊತ್ತಾಗೋದು ಏನ್ ಡೇಟಾ ನೋಡ್ಕೊಟ್ರೆ. ಸಿ, ನಮಗೆ ICICI bank close ಆಗಿದ್ದು 0.92, HDFC bank close ಆಗಿದ್ದು 1.53% ಅಂಡ್ ಇನ್ಫೋಸಿಸ್ ಫ್ಲಾಟ್ ಆಗಿದೆ when Wipro is close round flat. So ಗೊತ್ತಾಗೋದೇನಪ್ಪಾ ಅಂದ್ರೆ ಬ್ಯಾಂಕ್ ಸಪೋರ್ಟ್ ಇದ್ರೆ ನಿಫ್ಟಿ ಮೇಲ್ಗಡೆ ಹೋಗ್ಬೋದು ಅಥವಾ ಬ್ಯಾಂಕ್ಸ್ ಕೂಡ ಹೋಗ್ಬೋದು. ಅಂಡ್ because of ಬ್ಯಾಂಕ್ಸ್ EDRಸ್ ಗಳು ಚೆನ್ನಾಗಿ ಕ್ಲೋಸ್ ಆಗಿದೆ. ನೋಡ್ಕೊಳ್ರಿ, ICICI bank ಆಗಲಿ HDFC bank ಆಗಲಿ ನಮ್ಮ ಮಾರ್ಕೆಟ್ ನಲ್ಲಿ ಆಲ್ಮೋಸ್ಟ್ ಓಕೆ ಕಡಿಮೆ ಕ್ಲೋಸ್ ಆಗಿದ್ದು, but ICICI bank okay close ಆಗಿದೆ, but HDFC bank negative close ಆಗಿದ್ದು, EDR ಒಳಗಡೆ ಪಾಸಿಟಿವ್ ಕ್ಲೋಸ್ ಆಗಿದೆ. ಅಂದ್ರೆ ಪಾಸಿಟಿವಿಟಿ ಹೆವಿ ಇದೆ, ಬ್ಯಾಂಕ್ಸ್ ಒಳಗಡೆ ಒಂದು ಪಾಸಿಟಿವ್ ಬರ್ಬೋದು ಅಂತೇಳಿ. ಸೊ ಇನ್ನೊಂದು ಆಂಗಲ್ ಇಂದ ಚೆಕ್ ಮಾಡ್ತೀರಿ, ಗಿಫ್ಟ್ ನಿಫ್ಟಿ ಅಬ್ಸರ್ವ್ ಮಾಡ್ಕೊಳ್ರಿ, ಇದು ಕ್ಲೋಸ್ ಫ್ಲಾಟ್ ಆಗಿದೆ. ಅಂಡ್ ಬಟ್ ಕ್ಲೋಸಿಂಗ್ ಅಂಡ್ ನೋಡಿದ್ರೆ ಮಾರ್ಕೆಟ್ ಅದನ್ನ ಶೋಕಾಸ್ ಮಾಡಿದಿರೋದು 24,948 ಹತ್ರ. ಓಕೆ, ಬಟ್ US market ನೋಡ್ಕೊಂಡ್ರೆ it's closed about 1% plus ಆಗಿ ಕ್ಲೋಸ್ ಆಗಿದೆ. ಸೊ ಇದು ಒಂದು ಕೊಡುತ್ತ ಡೇಟಾ ಏನಪ್ಪಾ ಅಂದ್ರೆ yes, market could be opening the positive. So ಆ ಆಂಗಲ್ ಅಲ್ಲಿ ಥಿಂಕ್ ಮಾಡಿದ್ರೆ ಬೈ ಮಿಸ್ಟೇಕ್ ಕೂಡ ಮಾರ್ಕೆಟ್ ಓಪನಿಂಗ್ ಅರೌಂಡ್ 24,920 ಹತ್ರ ಹತ್ರ ಓಪನ್ ಆಗಿ ದೊಡ್ಡ ರೆಡ್ ಕ್ಯಾಂಡಲ್ ಅನ್ನು ಕ್ರಿಯೇಟ್ ಮಾಡಿರ್ತಾನೆ. ಕಾಮನ್ ಇದು, because market ಈ ರೇಂಜ್ ಬ್ರೇಕ್ಔಟ್ ಆದ್ರೆ ಈ ರೀತಿ ರೆಡ್ ಕ್ಯಾಂಡಲ್ ಓಪನ್ ಆಗುತ್ತೆ. ಬರ್ಲಿ, ಈ ಝೋನ್ ನಮ್ಮ ವ್ಯಾಲ್ಯೂಯಬಲ್ ಏರಿಯಾ ಇದೆ, because earlier sellers ಇದ್ದಾರೆ ಇಲ್ಲಿ. ಸೊ ಇದನ್ನ ವಾಪಸ್ ಇಲ್ಲಿ ಬಂದ್ರೆ ಇದು ಸಪೋರ್ಟ್ ತರ ವರ್ಕ್ ಮಾಡ್ಲಿಕ್ಕೆ ಶುರು ಆಗುತ್ತೆ. ಸೊ ಇಲ್ಲಿ 24,900 ಹತ್ರ ಹತ್ರ ನೀವು ಬೈಯಿಂಗ್ ಎಕ್ಸಿಕ್ಯೂಷನ್ ಶುರು ಮಾಡ್ತೀರಿ, and again for the higher targets about 25,000 number one. ಇಲ್ಲ ಮಾರ್ಕೆಟ್ ಓಪನಿಂಗ್ ಇದೇ ರೀತಿ ಗ್ರೀನ್ ಆಗಿದೆ, ರೆಡ್ ಅಲ್ಲ ಗ್ರೀನ್ ಆಗಿದೆ, ಕಂಟಿನ್ಯೂಸ್ ರ್ಯಾಲಿ ಮಾಡಿದ್ರೆ ಇಲ್ಲಿ ಬರ್ತಾ ಬರ್ತಾ ಮಾರ್ಕೆಟ್ ಏನಾಗ್ತದೆ, ವೀಕ್ ಆಗ್ತದೆ. ವೀಕ್ ಆಗಿದ್ರೆ, I'm seeing here, weak ಆಗಿದ್ರೆ ಇಲ್ಲ ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡಿದ್ರೆ ನೀವು ಇಲ್ಲಿ ಒಂದು ಸ್ಮಾಲ್ ಸ್ಟಾಪ್ ಲಾಸ್ ಇಟ್ಕೊಂಡು ಟಾರ್ಗೆಟ್ ನ 24,900 ವರೆಗೂ ಟಾರ್ಗೆಟ್ ಮಾಡಬಹುದು. That is number way two thinking here. So ಈಗ ಈ ರೀತಿ ಆಗ್ಲಿ. Next in case gap down ಆಗಿರ್ಬೋದು ಅಂತ ತಿಳ್ಕೊಳ್ಳಿ, ಲೈಕ್ 24,780 ಈಸಿ ಆಗುತ್ತೆ, ಲೋವರ್ ಆದ್ರೆ ಟ್ರೇಡ್ ಆಗುತ್ತೆ, 24,730 ವರೆಗೂ ಹೋಗ್ತೀರಿ. ಇದನ್ನು ಮಾರ್ಕೆಟ್ ಬ್ರೀಚ್ ಆಗ್ತಾ ಇದ್ರೆ ಎಸ್ 24,650 ವರೆಗೂ ಹೋಗ್ತೀರಿ. ಎರಡು ಝೋನ್ ನಿಮಗೆ ಕಾಯ್ತಾವೆ. So market opening 24,730, so around 100 point gap down logical ಏನೇ ಆಗಿದೆ ಅಂತ ತಿಳ್ಕೊಳ್ಳಿ. Sir, earlier level of resistance turn to support ಇದೆ. ಸೊ ಆಬ್ವಿಯಸ್ಲಿ ಮಾರ್ಕೆಟ್ ಏನಿದೆ ಬಯರ್ಸ್ ಆಂಗಲ್ ಅಲ್ಲಿ ಬರುತ್ತೆ. ಹೈಯರ್ ಲೋ ಕ್ರಿಯೇಟ್ ಮಾಡಿದ್ರೆ ನೀವು ಟಾರ್ಗೆಟ್ ಮಾಡೋದು 24,800 ಇಂದ 24,850 ಕೂಡ ಮಾಡಬಹುದು. ಓಕೆ, ಮಾಡಲ್ ಅಲ್ಲಿ ಓಪನ್ ಆದ್ರೆ ಆಬ್ವಿಯಸ್ಲಿ ಥಿಂಕ್ ಮಾಡೋದು ಈ ಝೋನಿಗೆ ಬರುತ್ತಾ ಅಥವಾ ಈ ಝೋನಿಗೆ ಬರುತ್ತಾ ಅಂತೇಳಿ. ಸೊ ಈ ಝೋನಿಗೆ ಬಂದ್ರೆ ಬೈಯಿಂಗ್ ಅಪರ್ಚುನಿಟಿ ಈಸಿಯಾಗಿ ಸಿಗೋ ಚಾನ್ಸ್ ಇದೆ, 24,730 level. Okay, gap up huge ಆಗಿ ಡಿಸ್ಕಷನ್ ಮಾಡಿದ್ದೀನಿ ಅಂಡ್ ಗ್ಯಾಪ್ ಡೌನ್ ಒಂದು ಲೆವೆಲ್ ಅಲ್ಲಿ ಡಿಸ್ಕಷನ್ ಮಾಡಿದ್ವಿ. ಇನ್ ಕೇಸ್ ಬೈ ಮಿಸ್ಟೇಕ್ ಕೂಡ ಮಾರ್ಕೆಟ್ 24,730 ಬ್ರೇಕ್ ಡೌನ್ ಆಗ್ತಾ ಇದೆ, ಲೋವರ್ ಆಗ್ತಾ ಇದ್ರೆ yes, target is ready for 24,650 level, because most of time market ಇಲ್ಲಿ ಟೈಮ್ ಸ್ಪೆಂಡ್ ಮಾಡಿತ್ತು ರೆಸಿಸ್ಟೆನ್ಸ್ ತರ, ಬ್ರೇಕ್ಔಟ್ ಮಾಡಿ ಮತ್ತೆ ಇಲ್ಲಿ ಹೋಲ್ಡ್ ಮಾಡಿ ಮೇಲಗಡೆ ಹೋಗಿದೆ ಅಂದ್ರೆ ಆಬ್ವಿಯಸ್ಲಿ ಇಲ್ಲಿ ಬಯರ್ಸ್ ಇದ್ದಾರೆ, ಇಲ್ಲಿವರೆಗೂ ನೀವು ಮಾರ್ಕೆಟ್ ಟ್ರಾವೆಲ್ ಆಗೋ ಚಾನ್ಸಸ್ ಇದೆ. So higher low, lower high and gap down, gap up, flat angle, no trading zone ಎಲ್ಲವನ್ನು ಡೀಟೇಲ್ ಆಗಿ ಅನಾಲಿಸಿಸ್ ಮಾಡಿದೀವಿ. Let's go to the option chain, that's a detail ಆಗಿ ಸ್ಟಡಿ ಮಾಡೋಣ. ಸೊ ಆಪ್ಷನ್ ಚೈನ್ ಪ್ರಕಾರ major open interest built up ಆಗಿರೋದು ಎಲ್ಲಪ್ಪ ಅಂದ್ರೆ 24,800 ನಲ್ಲಿ 70 lakhs ಅಂದ್ರೆ ಎಷ್ಟು ಜನ ಸರ್? 70 ಲಕ್ಷ ಜನ ಪುಟ್ ರೈಟಿಂಗ್ ಮಾಡ್ತಿದ್ದಾರೆ. ಸೊ ಇವ್ರ ಬೈಯರ್ ಅಲ್ಲ ಅಂತ ನಾನು ಅಸ್ಯೂಮ್ ಮಾಡ್ತೀನಿ, because most of time ನೀವು ಅಸ್ಯೂಮ್ಷನ್ ಸೆಲ್ಲಿಂಗ್ ಸೈಡ್ ಅಂತ ತಿಳ್ಕೊಂಡ್ರೆ ನಿಮಗೆ ಈಸಿ ಗೊತ್ತಾಗುತ್ತೆ ಆಪ್ಷನ್ ಚೈನ್ ರೀಡಿಂಗ್. ಸೊ ಈ ಕಡೆ ನೋಡ್ಕೊಂಡ್ರೆ 24,800 ಅಲ್ಲಿ 57 ಲಕ್ಷ ಜನ ಇದ್ರೆ, ಸೊ ಪವರ್ ಇದೆ.
ಪುಟ್ ರೈಟರ್ಸ್ ಜಾಸ್ತಿ ಇದಾರೆ ಅಂದ್ರೆ ಸೊ ಮಾರ್ಕೆಟ್ ನ ಮೇಲೆಗಡೆ ಎಬ್ಬಿಸ್ತಾರೆ ಅನ್ನುವ ಒಂದು ಸೂಚನೆ ಇದೆ. ನಂಬರ್ 1. ಇನ್ ಕೇಸ್ ಈ ಕಡೆ 24,900 ಹತ್ರ ಹತ್ರ ನೋಡಿದ್ರೆ 40 ಲಕ್ಷ. ಸೊ ಆಬ್ವಿಯಸ್ಲಿ ಮಾರ್ಕೆಟ್ ಆ ಟೆಕ್ನಿಕಲ್ ಆಂಗಲ್ ಇಂದ ಕೂಡ ಇದನ್ನ ಬ್ರೇಕ್ ಆಗ್ತಾ ಇದ್ರೆ 25,000 is imminent target ಈಗ ನಮಗೆ ಕಾಯ್ತಾ ಇದೆ. Market is ready for 25,000. Okay, so ಕೆಳಗಡೆ 24,800 by mistake break down ಆದ್ರೆ so we can target 24,700. Technical angle ಇಂದ ಕೂಡ ಅಲ್ಲಿ 24,730 ಹತ್ರ ಹತ್ರ ಸಪೋರ್ಟ್ ಇದೆ. So we can try in case break ಆದ್ರೆ 24,650 ವರೆಗೂ ಮಾರ್ಕೆಟ್ ರನ್ ಆಗೋ ಚಾನ್ಸಸ್ ಇದೆ. ಸೊ ಪಾಸಿಬಿಲಿಟಿ ಓಪನ್ ಆಂಗಲ್ ಪ್ರಕಾರ ನೋಡಿದ್ರೆ ಅಂಡ್ ಟೆಕ್ನಿಕಲ್ ಆಂಗಲ್ ಪ್ರಕಾರ ನೋಡಿದ್ರೆ ಅಂಡ್ ಈವನ್ ಗ್ಲೋಬಲ್ ಇಂಪ್ಯಾಕ್ಟ್ ನೋಡಿದ್ರೆ market side ways to up side ಅಥವಾ ಅಪ್ ಸೈಡ್ ಹೋಗುವ ಚಾನ್ಸಸ್ ಹೆವಿ ಇದೆ. ಸೊ ನೋಡೋಣ ಮಾರ್ಕೆಟ್ ಏನ್ ಮಾಡುತ್ತೆ ಸೋಮವಾರ. Okay, let us go to the Bank Nifty. So Bank Nifty ಕೂಡ ಏನ್ ಮಾಡೋಣ, first of all first weekly angle ಇಂದ ಚೆಕ್ ಮಾಡೋಣ. ಸೊ ವೀಕ್ಲಿ ಆಂಗಲ್ ಇಂದ ಚೆಕ್ ಮಾಡೋದು, yes, market again showcasing that ಮೇಲೆಗಡೆ ಹೋಗ್ತೀನಪ್ಪ ಅಂತ ಹೇಳ್ತಾ ಇದೆ. ಸೊ ಒಂದು ಬ್ರಾಡರ್ ಪರ್ಸ್ಪೆಕ್ಟಿವ್ ನೀವು ಟ್ರೆಂಡ್ ಲೈನ್ ಹಾಕೊಂಡ್ರೆ, see this 1 2 3. Okay, so ಒಂದು ಬ್ರಾಡರ್ ಪರ್ಸ್ಪೆಕ್ಟಿವ್ ಹಾಕೊಂಡ್ರೆ, ಸಿ ತಪ್ಪು ತಪ್ಪು ಹಾಕಿದ್ರೆ ಅಂತ ತಿಳ್ಕೊಳ್ಳಿಕ್ಕೆ ಹೋಗ್ಬಿಡಿ sir. This is what actually, okay, this are the imaginary lines. ಬೇಕಂದ್ರೆ ನೀವೇನ್ ಮಾಡ್ಬೋದು, ಪ್ಯಾರಲ್ ಚಾನಲ್ ಯೂಸ್ ಮಾಡ್ಕೋಬಹುದು. This is parallel channel ಇದೆ. So 1 2 3 you can put that and see the ನಾವು ಇದು ಕೂಡ ಈಗ ಏನಾಗ್ತಾ ಇದೆ ಸರ್, ಸಪೋರ್ಟ್ ಟ್ರೆಂಡ್ ಲೈನ್ ಇದೆ. ಸೊ ಮಾರ್ಕೆಟ್ ಏನ್ ಮಾಡಿದೆ, ಸ್ಟ್ರಾಂಗ್ ಸಪೋರ್ಟ್ ಕ್ರಿಯೇಟ್ ಮಾಡಿದೆ ಅರೌಂಡ್ 49,740 ಲೆವೆಲ್. ಸೊ ಅದನ್ನ ನೀವು ಸಪೋರ್ಟ್ ಅಂತ ತಿಳ್ಕೊಬಹುದು ವಾರದ ಆಂಗಲ್ ಪ್ರಕಾರ. ಇದನ್ನ ನೀವು ಲಾಂಗ್ ಸ್ಟ್ರಾಡಲಿಂಗ್ ವರ್ಕ್ ಮಾಡ್ತಾ ಇರ್ತೀರಿ, ಲೈಕ್ ಶಾರ್ಟ್ ಸ್ಟ್ರಾಡಲಿಂಗ್ ವರ್ಕ್ ಮಾಡ್ತಿರ್ತೀರಿ. ಸೊ ಇದು ಲಾಂಗ್ ಡ್ಯೂರೇಷನ್ಗೋಸ್ಕರ ಮಾಡಿದ್ರೆ that could be easy weekly angle ನೋಡಿದ್ರೆ. ಸೊ ಬರ್ತೀವಿ ಡೇ ಆಂಗಲ್ ಪ್ರಕಾರ. ಆಮೇಲೆ ಮೂವಿಂಗ್ ಎವರೇಜ್ ಹಾಕಿ ನೋಡೋಣ. ಸೊ ಮೂವಿಂಗ್ ಎವರೇಜ್ ಹಾಕೊಂಡ್ರೆ 51,447ಗೆ ನಮಗೆ 50 ಡೇ ಮೂವಿಂಗ್ ಎವರೇಜ್ ಕಾಯ್ತಾ ಇದೆ. That is going to be a major resistance. Okay, 50,700 ಹತ್ರ ಹತ್ರ ನಮ್ಗೆ ಕಾಯ್ತಾ ಇರೋದು 20 ಡೇ ಮೂವಿಂಗ್ ಎವರೇಜ್. ಸೊ ಕೆಳಗಡೆ ಸಪೋರ್ಟ್ ಇದೆ, ಮೇಲ್ಗಡೆ ರೆಸಿಸ್ಟೆನ್ಸ್ ಇದೆ ಮೂವಿಂಗ್ ಎವರೇಜ್ ಪ್ರಕಾರ. Okay, so 51,450 47 ಅಥವಾ 51,500 is a major resistance level. Okay, so switch to 1 hour and major support resistance ಗಳನ್ನ ಮಾರ್ಕ್ ಮಾಡೋಣ. ಓಕೆ, ಮಾರ್ಕೆಟ್ ಈಗ ಇದ್ರೊಳಗೂ ಕೂಡ ಒಂದು ಟೈಮ್ ಪಾಸ್ ಝೋನ್ ಕ್ರಿಯೇಟ್ ಮಾಡಿದೆ. That is how you can see this one. ಒಂದು ಅಪ್ಪರ್ ಲೆವೆಲ್ ಇದೆ 51,000, ಕೆಳಗಡೆ ಲೆವೆಲ್ ಇದೆ 50,900 ಲೆವೆಲ್. 100 ಪಾಯಿಂಟ್ ಒಳಗಡೆ ಮಾರ್ಕೆಟ್ ಎರಡು ದಿನದಿಂದ ಟೈಮ್ ಪಾಸ್ ಮಾಡಿದೆ. ಸೊ ಇದು ಇನ್ನೊಂದು ಆಂಗಲ್ ಅಲ್ಲಿ ನೋಡ್ಕೊಳ್ತೀರಿ. ಸೊ ಹಾರಿಜೆಂಟಲ್ ಏನ್ ಹಾಕೊಳ್ರಿ. So this is a major level resistance ಇದೆಯಾ? Yes sir, this a major level resistance. Next level of major resistance ಕೂಡ ಮಾರ್ಕ್ ಮಾಡೋಣ. That is 51,360 ಬರುತ್ತೆ. ಸೊ ಎಲ್ಲಿ ಬೇಕಾದೆಲ್ಲ ಮಾಡ್ತೀರಾ line? No no no, like that. See this ನೋಡ್ಕೊಳ್ಳಿ. ಸಪೋರ್ಟ್ ಇದೆಯಾ? ಓಕೆ. ಸಪೋರ್ಟ್ ಇದೆಯಾ? ಓಕೆ. ರೀಕ್ಲೇಮ್ ಮಾಡಿದ್ಯಾ? ಓಕೆ. ಅಂದ್ರೆ ಇದು ವ್ಯಾಲ್ಯೂ ಏರಿಯಾ ಇದೆ. ಸೊ ವ್ಯಾಲ್ಯೂ ಏರಿಯಾ ಅರ್ಲಿಯರ್ ಬಯರ್ಸ್ ಇದ್ರು, ಇದನ್ನ ಬ್ರೇಕ್ ಡೌನ್ ಮಾಡಿದ್ರೆ ಆಬ್ವಿಯಸ್ಲಿ ಇಲ್ಲಿ ಏನಾಗುತ್ತೆ, ಸೆಲ್ಲರ್ಸ್ ಬಂದು ಕುತ್ಕೊಂಡಿರ್ತಾರೆ. That is 51,400 area is a major resistance level.
ಸೊ ಆಬ್ವಿಯಸ್ಲಿ ಮಾರ್ಕೆಟ್ ಒಂದು ಲಾಸ್ಟ್ ಡಿಪ್ ಇಲ್ಲಿ ಕೊಟ್ಟು ಆಮೇಲೆ ಗ್ಯಾಪ್ ಡೌನ್ ಮಾಡಿದ ಅಂದ್ರೆ, yes sir, there are sellers ಇದ್ದಾರೆ. ಸೊ ಮಾರ್ಕೆಟ್ ಅಲ್ಲಿ ವ್ಯಾಲ್ಯೂ ಏರಿಯಾ ಇದೆ, ಮಾರ್ಕೆಟ್ ಅದನ್ನ ಈಸಿಲಿ ಬ್ರೇಕ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾ ಇಲ್ಲ ಅಂದ್ರೆ, ಕಷ್ಟ ಪಡ್ತಾ ಇದೆ ಅಂದ್ರೆ there are sellers area. Okay, opening angle ಅಲ್ಲಿ ಥಿಂಕ್ ಮಾಡ್ಕೊಳ್ಳಿ ಅಂಡ್ ಸಪೋರ್ಟ್ ರೆಸಿಸ್ಟೆನ್ಸ್ ಕೂಡ ಮಾರ್ಕ್ ಮಾಡ್ಕೊಳ್ತೀರಿ. So major support on the down side is ನಾವು 50,700 level. So ಇದನ್ನು ಈಸಿಲಿ ಅನಾಲಿಸಿಸ್ ಮಾಡಬಹುದು. See, rejection, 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 rejection and the market holding here. Okay, so 50,700 is a major support on the bottom line. ಅದನ್ನು ಮಿಸ್ ಮಾಡಿದ್ರೆ ಮಾರ್ಕೆಟ್ ಕಾಣೋದು 50,400 ವರೆಗೂ ಹೋಗ್ತದೆ. ಸೊ ಈ ರೀತಿ ಮಾರ್ಕ್ ಮಾಡಿ ಇಟ್ಕೊಳ್ತೀರಿ ಫಾರ್ ನೀವು ಝೋನ್ ಟ್ರೇಡಿಂಗ್ ಅಥವಾ ಮಾರ್ಕೆಟ್ ಶಿಫ್ಟ್ ಶಿಫ್ಟ್ ಆಗುತ್ತೆ, ಸಪೋರ್ಟ್ ಇಂದ ರೆಸಿಸ್ಟೆನ್ಸ್ ಹೋಗುತ್ತೆ, ರೆಸಿಸ್ಟೆನ್ಸ್ ಸಪೋರ್ಟ್ ಬರುತ್ತೆ. So this is how the market actually plays here. So ಈಗ ವಾಪಸ್ ಇನ್ನೂ ಸ್ಮಾಲ್ ಟೈಮ್ ಬರೋಣ, 15 minutes. Okay, 15 minutes ಪ್ರಕಾರ ಮೇಜರ್ ಲೆವೆಲ್ ಅಲ್ಲಿ ಮಾರ್ಕೆಟ್ ಎಲ್ಲಿ ಓಪನ್ ಆಗ್ಬೋದು? ಸೊ ಓಪನಿಂಗ್ ಮಾರ್ಕೆಟ್ 50,000 1,000 ಇದೆ ಹಿಡಿದು 50,900 ಒಳಗಡೆ. ಸೊ ಹಾರ್ಡ್ಲಿ 5100 ಅಂತ ತಿಳ್ಕೋಣ, ಬ್ರಾಡರ್ ರೇಂಜ್ ಅಂಡ್ 50,900 ಒಳಗಡೆ ಇದ್ರೆ ನೋ ಟ್ರೇಡಿಂಗ್ ಝೋನ್ ಮಾಡ್ಕೊಳ್ತೀರಿ. Yes, you can go for option selling, straddles angle ಮಾಡ್ಕೊಳ್ಳಿ, ಏನ್ ಪ್ರಾಬ್ಲಮ್ ಇಲ್ಲ. ಬಟ್ ಇದ್ರ ಒಳಗಡೆ ಇದ್ರೆ ಈಸಿ ಟ್ರೇಡ್ ಅಂತೂ ಸಿಗುವ ಚಾನ್ಸಸ್ ಇಲ್ಲ. ನಮಗೇನ್ ಬೇಕು? ಮಾರ್ಕೆಟ್ ಫ್ಲಾಟ್ ಆಗಿ ಓಪನ್ ಆಗ್ಲಿ. ಓಕೆ, ಓಪನ್ ಆಗಿ ಬ್ರೇಕ್ಔಟ್ ಆಗ್ತಾ ಇದೆ 51,100 ಮೇಲೆಗಡೆ ನಿಂತ್ಕೊಳ್ಳುತ್ತೆ ಅಂತ ಹೆಂಗ್ ಗೊತ್ತಾಗುತ್ತೆ? ಹೈಯರ್ ಲೋ ಕ್ರಿಯೇಟ್ ಮಾಡುತ್ತೆ. Take it easy trade here. 51,200, 51,300, 51,400 ವರೆಗೂ ನೀವು ರನ್ ಮಾಡಬಹುದು with small stop loss here. So only and only sir, ನಮಗೆ ಡಿಸಿಪ್ಲಿನ್ ಬೇಕಾಗಿದೆ. ಹೈಯರ್ ಲೋ ಸ್ಟ್ರಕ್ಚರ್ ಅಥವಾ ಕ್ಯಾಂಡಲ್ ಕ್ಲೋಸ್ ಆಗೋವರೆಗೂ ಕಾಯಿರಿ. ಕ್ಯಾಂಡಲ್ ಕ್ಲೋಸ್ ಆಗದೆ ಎಂಟ್ರಿ ಆಗ್ತೀರಿ. ಗ್ರೀನ್ ಕ್ಯಾಂಡಲ್ ಇದ್ದು ಸಡನ್ಲಿ ನೆಕ್ಸ್ಟ್ ರೆಡ್ ಕ್ಯಾಂಡಲ್ ಆಗಿರುತ್ತೆ. So you are losing there. Okay, so ಈ ರೀತಿ ಆಗ್ಲಿ ಇಲ್ಲ ಗ್ಯಾಪ್ ಅಪ್ ಆಗ್ಲಿ, that is 51,100 ಮೇಲೆಗಡೆ ಒಂದು 200 ಪಾಯಿಂಟ್ಸ್ ಗ್ಯಾಪ್ ಅಪ್ ಆಗಿದೆ, ನಿಂತ್ಕೊಂಡಿದೆ. Yes sir, you can go with. So ಇಲ್ಲ ಮಾರ್ಕೆಟ್ ಹ್ಯೂಜ್ ಗ್ಯಾಪ್ ಅಪ್ ಆಗಿದೆ, 51,200 ಹತ್ರ ಹತ್ರ ಆಗಿದೆ. Possibility number 1, market red candle ಆಗ್ಬೋದು, ಕೆಳಗಡೆ ಬರುತ್ತೆ, ಇಲ್ಲಿಂದ ಸಪೋರ್ಟ್ ತಗೊಂಡು ಮೇಲ್ಗಡೆ ಹೋಗುತ್ತೆ. Number 1. Okay, gap up huge angle. So gap up 51,200 ಹತ್ರ ಹತ್ರ ಆಗಿ ಈ ಝೋನ್ ಬಂದ್ರೆ ರಿಜೆಕ್ಷನ್ ಸಿಗುತ್ತಾ ಅಬ್ಸರ್ವ್ ಮಾಡಿ. ಸಿಕ್ಕರೆ ಸ್ಮಾಲ್ ಎಸ್ ಎಲ್ ಇಟ್ಕೋತೀರಿ, ಟಾರ್ಗೆಟ್ ಕೆಳಗಡೆ, ಹೋಲ್ಡ್ ಮಾಡಿದ್ರೆ ಮೇಲ್ಗಡೆ. ಸೊ ವ್ಯಾಲ್ಯೂ ಏರಿಯಾದಲ್ಲಿ ಇದೇ ರೀತಿ ಕೆಲಸ ಮಾಡುತ್ತೆ. ಸೊ ರೆಸಿಸ್ಟೆನ್ಸ್ ಬ್ರೇಕ್ ಆದ್ರೆ ಹೈ ಬೈ, ಇದ್ರ ಕೆಳಗಡೆ ಸೆಲ್. ಸೊ ಈ ರೀತಿ ನೀವು ಪ್ಲಾನ್ ಹಾಕ್ಬೋದು. ಸೊ ಇಲ್ಲ ಮಾರ್ಕೆಟ್ ಗ್ಯಾಪ್ ಡೌನ್ ಓಪನ್ ಆಗಿದೆ, 50,800 ಹತ್ರ ಹತ್ರ ಓಪನ್ ಆಗಿದೆ. ಸೊ ಓಪನಿಂಗ್ ಮಾರ್ಕೆಟ್ ಏನಾಗ್ಬೋದು, ರೀಕ್ಲೈಮ್ ಮಾಡ್ತಾ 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 ಇದ್ರೊಳಗೂ ಕೂಡ ಬಂದು ಟೈಮ್ ಪಾಸ್ ಮತ್ತೆ ಆಗ್ಬೋದು. Possibility number 1 on the gap down. So ಇಲ್ಲ market gap down 50,700 open ಆದ್ರೆ obviously earlier level of resistance ಇದು ಸಪೋರ್ಟ್ ತರ ವರ್ಕ್ ಮಾಡುತ್ತೆ. ಹೈಯರ್ ಲೋ ಕ್ರಿಯೇಟ್ ಆದ್ರೆ you can try for 51,000 ಆಸ್ಪಾಸ್ ನ ಟ್ರೈ ಮಾಡ್ಬೋದು. ಓಕೆ, 50,700 ಕೂಡ ಮಾರ್ಕೆಟ್ ಬ್ರೀಚ್ ಆಗಿದ್ದೇನೆ ಇದೆ ಆಗಿದೆ ಅಂತ ತಿಳ್ಕೊಳ್ಳಿ, ಈಗ ಲಾಜಿಕಲಿ ಆಗಿದೆ. ಸೊ ನಾವು ವೇಟ್ ಮಾಡ್ತಾ ಇರೋದು ಮಾರ್ಕೆಟ್ ಹೋಲ್ಡ್ ಮಾಡ್ತಾನೆ by looking at a lower high.
ಲೋವರ್ ಹೈ ಆಗ್ತಾ ಇದ್ರೆ ಮಾರ್ಕೆಟ್ ನಲ್ಲಿ ಏನ್ ಮಾಡ್ತೀರಿ? ಸೆಲ್ ಔಟ್ ಮಾಡ್ಲಿಕ್ಕೆ ಶುರು ಮಾಡ್ತೀರಿ 50,500 to 50,400 level. So gap down angle ಅಲ್ಲಿ ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಅಪ್ ಆಂಗಲ್ ಡಿಸ್ಕಷನ್ ಮಾಡಿದ್ವಿ, ನೋ ಟ್ರೇಡಿಂಗ್ ಝೋನ್ ಅಲ್ಲಿ ಡಿಸ್ಕಷನ್ ಮಾಡಿದ್ವಿ. ಅಂಡ್ ಮೋರ್ ಓವರ್ ಆಲ್ value ಏರಿಯಾಗಳನ್ನ ಯಾವ್ಯಾವ ಅಂತ ನಾವು ಮಾರ್ಕ್ ಮಾಡಿ ಇಟ್ಕೊಂಡಿದೀವಿ. ಅಂಡ್ ಈ ವ್ಯಾಲ್ಯೂ ಏರಿಯಾಗಳಲ್ಲಿ ನೀವು ಏನ್ ಮಾಡ್ಬೋದು, ಮಾರ್ಕೆಟ್ ಝೋನ್ ಒಳಗಿದ್ರೆ ನೀವು ಸೆಲ್ಲಿಂಗ್ ಮಾಡ್ಬೋದು, ಸ್ಟ್ರಾಂಗಲ್ ಮಾಡ್ಬೋದು, ಸ್ಟ್ರಾಡಲ್ ಮಾಡ್ಬೋದು ಅನ್ನುವಂತ ಡೇಟಾಗಳನ್ನ ಕ್ರಿಯೇಟ್ ಮಾಡ್ಕೋತೀರಿ. ಸೊ ಆಪ್ಷನ್ ಚೇಂಜ್ ಡೇಟಾ ನೋಡಿದ್ರೆ ಏನ್ ಗೊತ್ತಾಗುತ್ತೆ? ಆಪ್ಷನ್ ಚೇಂಜ್ ಡೇಟಾ ನೋಡಿದ್ರೆ yes, market is showing about 23 lakhs put writers ಇದ್ದಾರೆ. ಒಂದು ರೌಂಡ್ ನಂಬರ್ ಸೈಕಾಲಜಿ ಪ್ರಕಾರ 51,000 ಕಾಲ್ ನಲ್ಲಿ 33 ಲಕ್ಷ ಜನ ಏನ್ ಮಾಡ್ತಿದಾರಪ್ಪ ಅಂದ್ರೆ ಕಾಲ್ ರೈಟಿಂಗ್ ಮಾಡ್ತಿದ್ದಾರೆ. ಓಕೆ, 290, 319 ಎರಡು ಕೂಡಿಸ್ಬಿಟ್ರೆ ಎಷ್ಟು ಗೊತ್ತಾಗಬಹುದು ಸರ್? ಅರೌಂಡ್ ಓಕೆ 500 ಅಥವಾ 600 ವರೆಗೂ ಬರಬಹುದು. 51,600 ವರೆಗೂ ಅಥವಾ 50,400 ವರೆಗೂ ಈ ಜನ ಅಂತೂ ಸೇಫ್ ಇದ್ದಾರೆ. So straddle people are smart here. So obviously theta is heavy at the money. So obviously ಇದನ್ನ ಥೀಟಾ ಡಿಕೆ ಅಂತ ಈಸಿ ದುಡ್ಡು ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡ್ತಾರೆ. ಫ್ಲಾಟ್ ಓಪನ್ ಆದ್ರೆ market in case IV down ಆದ್ರೆ ಟೈಮ್ ಡಿಕೆ ಇಂದ ಮಾರ್ಕೆಟ್ ನಲ್ಲಿ ಈಸಿ ದುಡ್ಡು ಮಾಡುವಂತ ಪ್ಲಾನ್ ಇದೆ. Okay, out of the money ಒಳಗೆ ಥಿಂಕ್ ಮಾಡಿದ್ರೆ 50,800 900 ಎರಡೂ ಕೂಡ ಓಪನ್ ಇಂಟ್ರೆಸ್ಟ್ ಹೈಯೆಸ್ಟ್ ಬಿಲ್ಟಪ್ ಇದೆ. ಇನ್ ಕೇಸ್ ಮಾರ್ಕೆಟ್ ಇದನ್ನ ಬ್ರೀಚ್ ಆಗಿದೆ ನಿಜ ಆದ್ರೆ we can run till 50,600 level. So chances ಕಡಿಮೆ ಇದೆ, because technical angle ಇಂದ ಕೂಡ ಮೇಜರ್ ಸಪೋರ್ಟ್ ಪ್ಲೇ ಆಗ್ತದೆ 50,900 to 800 level. So 51,000 level ಬಿಟ್ರೆ ಮಾರ್ಕೆಟ್ ನಲ್ಲಿ 10 ಲಕ್ಷ 11 ಲಕ್ಷ ಕಾಮನ್ ಆಗಿದೆ. So major next interest open interest ಕಾಣೋದು 51,500. In case market 51,100 ಮೇಲೆಗಡೆ ಲಾಜಿಕಲಿ ಕೂಡ ನಿಂತ್ಕೊಂಡ್ರು, ಟೆಕ್ನಿಕಲ್ ಆಂಗಲ್ ನಿಂತ್ಕೊಂಡ್ರು ಕೂಡ market can easily run 51,500. ಅಲ್ಲಿ ನಮಗೆ ಇನ್ನೊಂದು ಕಾಯ್ತಾ ಇದೆ, that is 50 day moving average here. So ಈ ರೀತಿ ನೀವು ಆಪ್ಷನ್ ಚೈನ್ ಡೇಟಾನ ನೀಟಾಗಿ ಅಂಡ್ ಟೆಕ್ನಿಕಲ್ ಆಂಗಲ್ ನ ಕಾಂಬಿನೇಷನ್ ಮಾಡೋದ್ರಿಂದ ಚೆನ್ನಾಗಿರೋ ಡೇಟಾ ಅಥವಾ ದುಡ್ಡು ಮಾಡ್ತೀರಾ ಅಂತ ತಿಳ್ಕೊತೀನಿ. So let us go to the Fin Nifty. ಮಂಗಳವಾರ ಎಕ್ಸ್ಪೈರಿ ಇದೆ. ಸೊ ಆಬ್ವಿಯಸ್ಲಿ ಇದನ್ನ ಡೀಪ್ ಆಗಿ ಅನಾಲಿಸಿಸ್ ಮಾಡೋಣ, because ಎಕ್ಸ್ಪೈರಿಗಿಂತ ಮುಂಚೆ ನಿಮ್ಗೆ ಏನಾದ್ರು ಪ್ಲಾನ್ ಮಾಡ್ಬೋದಾ sir? See this one, market ಅಲ್ಲಿ BANK NIFTY ತರನೇ ಮಾರ್ಕೆಟ್ ಏನಾಗ್ತಾ ಇದೆ, ಟರ್ನಿಂಗ್ ಶೋಕಾಸ್ ಮಾಡಿದೆ ಅಂಡ್ this continuation ಕೂಡ ಆಗಬಹುದು ಅನ್ನುವಂತ ಪಾಯಿಂಟ್ ಏನೇ ಹೆವಿ ಇದೆ. ಓಕೆ, ವಾರದ ಆಂಗಲ್ ಹಿಂಗ್ ಥಿಂಕ್ ಮಾಡಿದ್ರಿ, very nice. So next go day angle. Day angle ಪ್ರಕಾರ ಮಾರ್ಕೆಟ್ ಗೆ ಕಾನ್ಸಲ್ಟೇಷನ್ ಮಾಡ್ತಾ ಇದೆ. ಕಾನ್ಸಲ್ಟೇಷನ್ ಅಂದ್ರೆ ಏನು? ಸೊ ಮಾರ್ಕೆಟ್ ಏನ್ ಮಾಡುತ್ತೆ sir usually? So selling angle ಇಂದ ಈಗ ಬೈಯಿಂಗ್ ಟರ್ನ್ ಆಗ್ಬೇಕು, ಸೆಲ್ಲರ್ಸ್ ಇಲ್ಲಿ ಇದ್ದಾರೆ, ಬಯರ್ಸ್ ಇರುತ್ತಾರೆ, ಇಬ್ರು ಫೈಟ್ ಇರೋದ್ರಿಂದ ಕ್ಯಾಂಡಲ್ ಸೈಜ್ಗಳು ಕೂಡ ಚಿಕ್ಕದಾಗತ್ತೆ ಅಥವಾ ರೇಂಜ್ ಒಳಗಡೆ ಸಿಕ್ಕೊಂಡ್ಬಿಡುತ್ತೆ. ಸೊ ಮೂವಿಂಗ್ ಎವರೇಜ್ ಹಾಕೊಳ್ಳಿ. ಸೊ ರೈಟ್ ನಾವು 50 ಡೇ ಮೂವಿಂಗ್ ಎವರೇಜ್ ಮೇಲೆಗಡೆ ಮಾರ್ಕೆಟ್ ನಿಂತ್ಕೊಂಡಿದೆ, that is 23,224. Okay, important ಇದೆ. ಅಂಡ್ 20 ಡೇ ಮೂವಿಂಗ್ ಎವರೇಜ್ ಎಷ್ಟಿದೆ sir? 23,050. Okay, both are like a support on the bottom line. Okay, so ಇದನ್ನ ವಾಪಸ್ 30 ಮಿನಿಟ್ ಸ್ವಿಚ್ ಮಾಡೋಣ. ಸೊ 30 ಮಿನಿಟ್ ಸ್ವಿಚ್ ಬಿಟ್ಟು ಈಗ ಲಾಜಿಕಲಿ ಅನಾಲಿಸಿಸ್ ಮಾಡೋಣ with trend line and support ಎಲ್ಲ ಡ್ರಾ ಮಾಡ್ಬಿಟ್ಟು. ಸೊ ಟ್ರೆಂಡ್ ಲೈನ್ ಸಪೋರ್ಟ್ ಎಲ್ಲ ಡ್ರಾ ಮಾಡ್ಕೊಳ್ಳೋಣ. ಸೊ ರೈಟ್ ನಾವು here market bank Nifty ತರಾನೇ ಇಂಪಾರ್ಟೆಂಟ್ ಆಗಿದೆ ಅಂಡ್ ಇಂಪಾರ್ಟೆಂಟ್ ಟ್ರೆಂಡ್ ಲೈನ್ ಅನ್ನ ಮಾರ್ಕೆಟ್ ಬ್ರೀಚ್ ಮಾಡಿ ಆಲ್ರೆಡಿ ಆಗಿದೆ. ಅಲ್ಲಿ ಇಲ್ಲಿ ಟೈಮ್ ಪಾಸ್ ನಡೀತಾ ಇದೆ, ಒಂದು ಮಾರ್ಕೆಟ್ ರ್ಯಾಲಿ ಆಗೋ ಚಾನ್ಸಸ್ ಹೆವಿ ಇದೆ. ಸೊ ನೆಕ್ಸ್ಟ್ ಲೆವೆಲ್ ಟಾರ್ಗೆಟ್ ಮಾಡೋದು ನಾವು ಈಗ 23,000 370. Okay, major level ಒಂದು ಡ್ರಾ ಮಾಡ್ಬಿಡ್ತೀನಿ. This is a level. Okay, you can see this one, 23,400 could be immediate target ನಾವು. ಸೊ ಯಾಕೆ ಇದನ್ನ ಸುಮ್ ಸುಮ್ಮನೆ ಡ್ರಾ ಮಾಡಿದ್ವಾ? No, not like that. See this one, earlier level of working. Okay, so value area ಇದೆ. ಸೊ 23,400 ಈಗ ಮೇಜರ್ ಲೆವೆಲ್ ಆಗಿ ರೆಸಿಸ್ಟೆನ್ಸ್ ತರ ವರ್ಕ್ ಮಾಡ್ತದೆ. ಸೊ ನೋಡೋಣ, ಮಾರ್ಕೆಟ್ ಇದ್ರ ಒಳಗಡೆ ಇದ್ರೆ ಆಲ್ಮೋಸ್ಟ್ ಸ್ಟ್ರಾಡಲ್ ಸ್ಟ್ರಾಂಗಲ್ಗಳೇ ವರ್ಕ್ ಆಗುತ್ತೆ. ಗ್ಯಾಪ್ ಅಪ್ ಆಗಲಿ ಅಥವಾ ಫ್ಲಾಟ್ ಆಗಿ ಅಪ್ ಆಗಲಿ, ಹೈಯರ್ ಲೋ ಆದ್ರೆ 23,400 is a immediate ಅಥವಾ ಫೈನಲ್ ಟಾರ್ಗೆಟ್ ಮಾಡ್ಕೊಳ್ತೀರಿ. Because market ಅಲ್ಲಿ ಮೇಜರ್ ರೆಸಿಸ್ಟೆನ್ಸ್ ಇದೆ. ಓನ್ಲಿ ಅಂಡ್ ಓನ್ಲಿ ಇದ್ರ ಮೇಲೆ ನಿಂತ್ಕೊಂಡ್ರೆ ಹಾರ್ಡ್ಲಿ ಮಾರ್ಕೆಟ್ ಎಕ್ಸ್ಪೈರಿಗೋಸ್ಕರ 23,500 ಹತ್ರ ಹತ್ರ ಬರಬಹುದು ಅನ್ನೋ ಒಂದು ಪ್ಲಾನ್ ಹಾಕೋಬಹುದು. ಓಕೆ, ಸೊ ಇದೊಂದು ಆಂಗಲ್ ಥಿಂಕ್ ಮಾಡಿದಿರಿ. Fine sir, super. Okay, market huge gap up ಆಗಿದೆ, 23,400 ಆಗಿದೆ. ಲಾಜಿಕಲ್ ಏನಾಗುತ್ತೆ, ಮೇಜರ್ ರೆಸಿಸ್ಟೆನ್ಸ್ ಲೆವೆಲ್ ಇದೆ. ಸೊ ಇದನ್ನು ಪುಲ್ ಔಟ್ ಮಾಡುತ್ತೆ, ಮಾರ್ಕೆಟ್ ಕೆಳಗಡೆ ಬರುತ್ತೆ. ಈ ಝೋನ್ ಅನ್ನ ಸಪೋರ್ಟ್ ಟ್ರೀಟ್ ಮಾಡ್ತಾ ಮಾಡ್ತಾ ಎಂಡ್ ಆಫ್ the day 23,400 ಅಥವಾ 23,350 ಹತ್ರ ಹತ್ರನೇ ಕ್ಲೋಸ್ ಆಗ್ಬೋದು. ಓಕೆ, ಇದು ಸೋಮವಾರ. So next, in case market huge gap down ಮಾಡ್ಕೊಂಡಿದ್ದಾರೆ ಬೈ ಮಿಸ್ಟೇಕ್ 23,200 ಅಥವಾ 23,150 ಓಪನ್ ಆದ ಅಂತ ತಿಳ್ಕೊಳ್ಳಿ, ಲಾಜಿಕಲಿ ಥಿಂಕ್ ಮಾಡೋಣ. ಸೊ ಆಬ್ವಿಯಸ್ ಏನಾಗುತ್ತೆ, ಮಾರ್ಕೆಟ್ ಒಂದು ಅಟ್ರಾಕ್ಷನ್ ನಂಬರ್ ಇಲ್ಲ ಆಗ್ಬೇಕು, ಇಲ್ಲ ಮಾರ್ಕೆಟ್ ಈ ಝೋನಿಗೆ ಬರಬೇಕು. That is 23,000 ಹತ್ರ ಹತ್ರ. ಅಲ್ಲಿ 20 ಡೇ ಮೂವಿಂಗ್ ಎವರೇಜ್ ಕಾಯ್ತಾ ಇದೆ. ಈ ಝೋನ್ ಯಾಕೆ ಇಂಪಾರ್ಟೆಂಟ್ ಸರ್? ಲಾಜಿಕಲಿ ಥಿಂಕ್ ಮಾಡಿದ್ರು ಕೂಡ ನಾವು ಇಲ್ಲೊಂದು ಬಾಕ್ಸ್ ಹಾಕ್ಬೋದು. ಇಲ್ಲೊಂದು ವ್ಯಾಲ್ಯೂ ಏರಿಯಾ ಆಲ್ರೆಡಿ ಕ್ರಿಯೇಟ್ ಆಗೋಗಿದೆ. Because market ಅಲ್ಲಿ ಫೈಟ್ ಆಗಿದೆ, ನಿಂತ್ಕೊಂಡು ಹೋಗಿದೆ ಅಂದ್ರೆ ಇಲ್ಲಿ ಬಯರ್ಸ್ ಇದ್ದಾರೆ ಅಥವಾ ಸಪೋರ್ಟ್ ಆಂಗಲ್ ಇದೆ. ಸೊ ಸಪೋರ್ಟ್ ಇದೆ ಅಂದ್ರೆ ಆಬ್ವಿಯಸ್ಲಿ ಮಾರ್ಕೆಟ್ ಏನಾಗ್ಬೋದು, ಈ ಜಾಗದಲ್ಲಿ 23,100 ಹತ್ರ ಹತ್ರ ಅಥವಾ 2350 ಹತ್ರ ಹತ್ರ ಮಾರ್ಕೆಟ್ ನಿಂತ್ಕೊಂಡು ಮತ್ತೆ ಮೇಲೆಗಡೆ ಕೂಡ ಹೋಗ್ಬೋದು, ಇವನ್ ಗ್ಯಾಪ್ ಡೌನ್ ಆದ್ರೂ ಕೂಡ. So this is value area. ನೀವೇನು ಬೈ ಮಾಡ್ಬೋದು 23,100 ಹತ್ರ ಹತ್ರ. ಇದನ್ನ ಬ್ರೇಕ್ ಆದ್ರೆ ಬೈ ಮಾಡ್ಬೋದು ಅನ್ನೋ ಸಿಚುವೇಶನ್ ಇದೆ. Yes, market in case flat ಆಗಿ ಬ್ರೇಕ್ ಡೌನ್ ಆಗ್ತಾ ಇದ್ರೆ ಟಾರ್ಗೆಟ್ ಮಾಡ್ಬೋದು, ಇಲ್ಲಿ ಕೂಡ ಈಸಿ ಇದೆ. ಸೊ ಈ ಆಂಗಲ್ ಥಿಂಕ್ ಮಾಡಿದ್ರಿ. ಹ್ಯೂಜ್ ಗ್ಯಾಪ್ ಡೌನ್ ಅಂತ ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಅಪ್ ಅಂತ ಡಿಸ್ಕಷನ್ ಮಾಡಿದ್ವಿ. ಸೊ ಡಬಲ್ ಆಂಗಲ್ ಇಂದ ಡಿಸ್ಕಷನ್ ಮಾಡಿದ್ವಿ and no trading zone discussion ಮಾಡಿದ್ವಿ. ಸೊ ಇನ್ ಕೇಸ್ ಏನಾದ್ರೂ ಚೇಂಜಸ್ ಇದ್ದೇ ಇರುತ್ತೆ, ಅದನ್ನು ಕೂಡ ನಾವು ಅನಾಲಿಸಿಸ್ ಮಾಡೋಣ ಇನ್ ಕೇಸ್ ಲೈವ್ ಡೇಟಾನಲ್ಲಿ. ಸೊ ಓಪನ್ ಇಂಟ್ರೆಸ್ಟ್ ಪ್ರಕಾರ 23,200 ನಲ್ಲಿ 7,61,000 ಅಂಡ್ ಈ ಕಡೆ ನೋಡಿದ್ರೆ ಕಮ್ಮಿ ಡೇಟಾ ಇದೆ. ಸೊ ಆಬ್ವಿಯಸ್ಲಿ ಗೊತ್ತಾಗೋದೇನಪ್ಪಾ ಅಂದ್ರೆ put writers are heavy means market ನ ಮೇಲ್ಗಡೆ ಇಟ್ಕೋತಾರೆ. ಸೊ 23,250 ಆಂಗಲ್ ಅಲ್ಲಿ ಸೊ ಸದ್ಯದ ಮಟ್ಟಿಗೆ 5 ಲಕ್ಷ 5 ಲಕ್ಷ ಇದ್ದಾರೆ ಸ್ಟ್ರಾಡಲ್ ಜನ. So in case market 23,250 ಮೇಲ್ಗಡೆ ಟೆಕ್ನಿಕಲ್ ಆಂಗಲ್ ಪ್ರಕಾರ ನೋಡ್ಕೊಂಡ್ರೆ 23,300 ಹತ್ರ ಹತ್ರ ಮಾರ್ಕೆಟ್ ಓಪನ್ ಆಗ್ತದೆ, ಹೋಗ್ತಾ ಇದೆ. So you can try for, because ಅಲ್ಲಿ ಓಪನ್ ಇಂಟ್ರೆಸ್ಟ್ ಹೆವಿ ಇದೆ 7,18,000. You can try for 23,400 and this is a major technical resistance and open interest angle ಕೂಡ ಹೇಳ್ತಾ ಇದೆ 7 ಲಕ್ಷ ಅಲ್ಲಿ ಕಾಲ್ ರೈಟರ್ಸ್ ಇದ್ದಾರೆ ಅಂತೇಳಿ. ಸೊ 23,400 ಹತ್ರ ಹತ್ರ ಬಂದ್ರೆ you can exit your trade setups, okay, ಅಥವಾ ಪ್ರಾಫಿಟ್ ಬುಕ್ ಮಾಡಬಹುದು. ಸೊ ಕೆಳಗಡೆ 23,200 ನ ಮಾರ್ಕೆಟ್ ಬೈ ಮಿಸ್ಟೇಕ್ ಬ್ರೀಚ್ ಮಾಡಿದೆ ಅಂತ ತಿಳ್ಕೊಳ್ಳೋಣ. ಸೊ ಅವಾಗ ಮಾರ್ಕೆಟ್ ಈಸಿಲಿ ರನ್ ಆಗ್ಬೋದು 23,100 ವರೆಗೂ. ಅಲ್ಲಿ ಮೇಜರ್ ಸಪೋರ್ಟ್ ಇದೆ ಅಂತ ನಾವು ಟೆಕ್ನಿಕಲ್ ಆಂಗಲ್ ಕೂಡ ಮಾರ್ಕ್ ಮಾಡಿದೀವಿ.
Okay, so open interest angle ಅಂದ್ರೆ ಕೂಡ ನೋಡ್ಕೊಂಡಿದ್ರಿ. ಫಿನ್ ನಿಫ್ಟಿ ಒಳಗಡೆ ಮೇಜರ್ ಲೆವೆಲ್ ಎಲ್ಲೆಲ್ಲಿದೆ, ಸಪೋರ್ಟ್ ಎಲ್ಲಿದೆ, ರೆಸಿಸ್ಟೆನ್ಸ್ ಎಲ್ಲಿದೆ ಅಂತ ಹೇಳಿ. ಸೊ ಏನೇನು ಚೇಂಜಸ್ ಇದ್ದೇ ಇರುತ್ತೆ ಟೆಕ್ನಿಕಲ್ ಆಂಗಲ್ ಅಲ್ಲಿ ಅಥವಾ ಓಪನ್ ಇಂಟ್ರೆಸ್ಟ್ ಆಂಗಲ್ ಅಲ್ಲಿ. ಅದನ್ನ ನಾನು ಏನ್ ಮಾಡ್ತೀನಿ, ನಿಮ್ಗೆ ಟೆಲಿಗ್ರಾಮ್ ಗ್ರೂಪ್ ನಲ್ಲಿ ಜಾಯ್ನ್ ಆಗಿದ್ರೆ ಇನ್ ಕೇಸ್ ಲಿಂಕ್ ಡಿಸ್ಕ್ರಿಪ್ಷನ್ ಇದೆ, ಅಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಇದೇ ಸೆಪ್ಟೆಂಬರ್ 10ರಿಂದ ನಾವು ಕ್ಲಾಸಸ್ ಶುರು ಮಾಡೋದ್ ಬಗ್ಗೆ ಆಲ್ರೆಡಿ ಡಿಸ್ಕಷನ್ ಮಾಡಿದೀವಿ ಅಂಡ್ ಡಿಕ್ಲೇರ್ ಕೂಡ ಮಾಡಿದೀವಿ. ಸೊ ಮೊದಲು 20 ಜನರನ್ನ ತಗೋತೀವಿ ಅಂತ ಆಲ್ರೆಡಿ ಹೇಳಿದೆ. ಇಂಟ್ರೆಸ್ಟ್ ಫಾರ್ಮ್ ಯಾರು ತುಂಬಿದಿರಲ್ಲ, payment of a fees is pending here. Okay, ತುಂಬಿಟ್ಟು ನೀವೇನ್ ಆಗ್ತೀರಿ, ಜಾಯ್ನ್ ಆಗ್ತೀರಿ. ಸೊ ಕನ್ಫರ್ಮೇಶನ್ಗೋಸ್ಕರ ಸೊ ಜಾಯ್ನ್ ಆಗ್ಬಿಟ್ಟು ಇನ್ ಕೇಸ್ ಡೌಟ್ಸ್ ಗಳಿದ್ರೆ ಆಬ್ವಿಯಸ್ಲಿ ಅದನ್ನ ಕ್ಲಾರಿಫೈ ಮಾಡ್ಕೊಳ್ತೀರಿ ಫೋನ್ ಹಚ್ಚಿ, ಆಮೇಲೆ ಜಾಯ್ನ್ ಆಗ್ಬೋದು, ಯಾವುದೇ ರೀತಿ ಫೋರ್ಸ್ ಕೂಡ ಮಾಡೋದಿಲ್ಲ. ಓಕೆ, ಈ ವಿಡಿಯೋ ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ ಅಂಡ್ ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡಿರ್ತೀರಿ. Thank you, thank you very much.